ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Ranna T ವಿಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಕಳೆದ ವರ್ಷದ ಅಂತ್ಯದಲ್ಲಿ ಆರಂಭಗೊಂಡಿದ್ದ ನೂರು ಜನ್ಮಕ್ಕೂ ಧಾರಾವಾಹಿಯಲ್ಲಿ ಇದೀಗ ನಾಯಕನ ಬದಲಾವಣೆ ಆಗಿದೆ. ಇಲ್ಲಿ ನಾಯಕರಾಗಿ ಗೀತಾ ಧಾರಾವಾಹಿಯ ಖ್ಯಾತಿಯ dhanushagowda ಅವರು ಚಿರಂಜೀವಿ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗುತ್ತಿದ್ದರು. ಇದೀಗ ಅವರು ಧಾರಾವಾಹಿಯಿಂದ ಹೊರಬಂದಿದ್ದಾರೆ. ಹಾರರ್ ಥ್ರಿಲ್ಲಿಂಗ್ ಸೀರಿಯಲ್ ಆಗಿರುವ ನೂರು ಜನ್ಮಕ್ಕೂ ಧಾರಾವಾಹಿಯು ಆರಂಭದಿಂದಲೇ ಒಳ್ಳೆಯ ಟಿ ಆರ್ ಪಿಯನ್ನು ಪಡೆದುಕೊಳ್ಳುತ್ತಾ ಹೊರಡುತ್ತಿತ್ತು. ಈ ಧಾರಾವಾಹಿಯನ್ನು ವಾಹಿನಿಯು ವೀಕೆಂಡ್ಗೆ ಶಿಫ್ಟ್ ಮಾಡಲಾಯಿತು. ಹೀಗಾಗಿ ಪ್ರೇಕ್ಷಕರ ಸಂಖ್ಯೆಯೂ ಸಹಿತ ಕಡಿಮೆಯಾಗುತ್ತಾ ಹೋಯಿತು. ಇಲ್ಲಿ dhanushagowda ಅವರು ಚಿರಂಜೀವಿ ಪಾತ್ರವನ್ನು ಚೆನ್ನಾಗಿಯೇ ನಿರ್ವಹಿಸಿಕೊಂಡು ಹೋಗುತ್ತಿದ್ದರು. ಅವರ ಜಾಗಕ್ಕೆ ನಮ್ಮನೆ ಯುವರಾಣಿ ಧಾರಾವಾಹಿ ಖ್ಯಾತಿಯ ಸ್ನೇಹಿತ್ ಗೌಡ ಅವರು ಕಾಣಿಸಿಕೊಳ್ಳಲಿದ್ದಾರೆ. dhanushagowda ಅವರು ಧಾರಾವಾಹಿಯನ್ನು ಏಕೆ ತೊರೆದರು ಎಂಬ ಕಾರಣವನ್ನು ಹೇಳುವುದಾದರೆ, ಸಾಮಾನ್ಯವಾಗಿ ಧಾರಾವಾಹಿಗಳ ಶೂಟಿಂಗ್ ದಿನಗಳು ವಾರ ಪೂರ್ತಿ ಇದ್ದರೆ ನಾಯಕನಿಗೆ ಕೆಲಸ ಸಂಪೂರ್ಣವಾಗಿ ದೊರೆತಂತೆ. ಇಲ್ಲವಾದರೆ ಬೇರೆಯ ಕೆಲಸಕ್ಕೆ ಸಹಿತ ಗಮನವನ್ನು ಹರಿಸದೇ ಇದ್ದಾಗ ಆ ಧಾರಾವಾಹಿಯನ್ನು ಬಿಡುವ ಸಾಧ್ಯತೆ ಇದ್ದೇ ಇರುತ್ತದೆ ಎಂದೇ ಹೇಳಬಹುದು. ಶೂಟಿಂಗ್ ದಿನಗಳು ಕಡಿಮೆ ಇದ್ದಾಗ ಬೇರೆ ಕೆಲಸವನ್ನು ಒಪ್ಪಿಕೊಳ್ಳುವುದು ಅಸಾಧ್ಯವಾಗುತ್ತದೆ ಎಂದೇ ಹೇಳಬಹುದು. ಹೀಗಾಗಿ dhanushagowda ಅವರು ಧಾರಾವಾಹಿಯಿಂದ ಹೊರಬಂದಿದ್ದು, ಅವರ ಜಾಗಕ್ಕೆ ಇದೀಗ ಸ್ನೇಹಿತ್ ಗೌಡ ಅವರು ಚಿರುಪಾತ್ರವನ್ನು ಮುಂದುವರಿಸಿಕೊಂಡು ಹೋಗಲಿದ್ದಾರೆ. ಸ್ನೇಹಿತ್ ಗೌಡ ಅವರು ಚಿರುಪಾತ್ರಕ್ಕೆ ಹೊಂದಿಕೊಳ್ತಾರಾ ಅಥವಾ ಇಲ್ಲವಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.